Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಈಸಿಯಾದಂಥ ಪರಿಹಾರ, ತುಂಬ ಎಫೆಕ್ಟ್ ಕೊಡುವಂಥದ್ದು, ತುಂಬಾ ಚೆನ್ನಾಗಿರುತ್ತೆ, ಖುಷಿಯನ್ನು ಕೊಡುವಂಥದ್ದು, ದುಡ್ಡಿಗೆ ಕೊರತೆ ಆಗೋದಿಲ್ಲ. ನಾವು ಒಡವೆಗಳು ಇಟ್ಬಿಟ್ಟಿದ್ದೀವಿ ಅನ್ನೋರಿಗೆ ಚಿಂತೆನೇ ಬಿಟ್ಟಾಕಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸಾಲ ಮಾಡ್ಕೊಂಡು ಬಿಟ್ಟಿದ್ದೀವಿ, ಸಾಲ ತೀರಿಸೋದಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರೆ ಅವರುಗಳು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈ ಪರಿಹಾರ ಎಷ್ಟು ಈಸಿಯಾಗಿರುತ್ತೆ ಮನುಷ್ಯನಿಗೆ ನೋಡಿ. ಎಲ್ಲ ಯಾವ ಸಮಯಗಳಲ್ಲಾಗಲಿ ಅಥವಾ ಎಲ್ಲ ಸಂದರ್ಭಗಳಲ್ಲೂ ಕೂಡ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಯಜ್ಞ ಯಾಗಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಕೆಲವೊಂದು ಬಾರಿ ಪರಿಹಾರಗಳನ್ನು ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸಿದ್ಧಶಾಸ್ತ್ರಗಳಲ್ಲಿ ನಮಗೆ ರಹಸ್ಯವಾಗಿ ತಿಳಿಸಿರುವಂಥದ್ದು. ಯಾವಾಗಲೂ ಅಷ್ಟೇ, ನಾವು ಮನುಷ್ಯನಿಗೆ ಮುಖ್ಯವಾಗಿ ತುಂಬ ವಿಶೇಷವಾದ ಫಲಗಳು ಅನ್ನೋದು ಸಿಗುತ್ತೆ ನಾವು ಪ್ರಾರ್ಥನೆ ಮಾಡಿದಾಗ, ನಂಬಿಕೆ ಇಟ್ಟು ಕೇಳಿಕೊಂಡಾಗ. ಮಂತ್ರಗಳಿಗೂ ಕೂಡ ಅಷ್ಟು ಶಕ್ತಿ ಇದೆ. ಪ್ರತಿನಿತ್ಯ ನಾವು ಏನೋ ಹಾಡುಗಳು ಹೇಳ್ಕೊಳ್ತೀವಿ, ಮಾತಾಡ್ತಾ ಇರ್ತೀವಿ, ಸಮಯವನ್ನು ಯಾವುದೋ ಒಂದು ರೀತಿಯಲ್ಲಿ ರೂಪದಲ್ಲಿ ವ್ಯರ್ಥ ಮಾಡ್ತಾ ಇರ್ತೀವಿ. ಆಗ ನಂಬಿಕೆಯಿಂದ ಕೆಲವೊಂದು ನಾವು ಫಾಲೋ ಮಾಡೋದ್ರಿಂದ ರಿಚ್ ಪರ್ಸನ್ನ ನೀವು ನೋಡಬಹುದು, ಯಾರೇ ಆಗಿರಬಹುದು, ತುಂಬ ರಿಚ್ ಆಗಿರುವಂಥವರ ಲೈಫ್ ಸ್ಟೈಲು, ಅವರು ಮಾಡುವಂಥ ಕೆಲಸಗಳು ತುಂಬ ವಿಭಿನ್ನವಾಗಿರುತ್ತೆ. ನೀವು ನೋಡಬಹುದು, ಸಮಯವನ್ನು ತುಂಬಾ ಯೂಟಿಲೈಸ್ ಮಾಡ್ಕೊಳ್ತಾರೆ, ವ್ಯರ್ಥ ಮಾಡೋದಿಲ್ಲ. ಎಲ್ರಿಗೂ ಕೂಡ ಇಪ್ಪತ್ನಾಲ್ಕು ಗಂಟೆಗಳು ಅನ್ನೋದು ಇರುತ್ತೆ, ಆದರೆ ಅದನ್ನು ನಾವು ಯಾವ ರೀತಿ ಬಳಕೆ ಮಾಡ್ಕೊಳ್ತೀವಿ ಅನ್ನೋದು ನಮ್ಮ ಮೇಲೆ ಬಿಟ್ಟಿರುವಂಥದ್ದು. ನಾವು ಕೆಲಸ ಮಾಡದೆ ಅಥವಾ ನಮಗೆ ಏನೊಂದು ನಾವೇ ಪ್ರಯತ್ನ ಪಡದೆ ದೇವರನ್ನು ಪ್ರಾರ್ಥನೆ ಮಾಡಿದ್ರೆ ದೇವರು ನಮಗೆ ಒಂದು ಎಳ್ಳಷ್ಟು ಕೂಡ ನಮ್ಮ ನಾವು ಮಾಡಿರುವಂಥ ಪ್ರಾರ್ಥನೆ ಆಗಿರಬಹುದು, ಆದರೆ ಸಹಾಯ ಮಾಡೋದಿಲ್ಲ. ಯಾಕಂದರೆ ನಾವು ಕರ್ತವ್ಯವನ್ನು ಮಾಡೋದಕ್ಕಂತಲೇ ಬಂದಿರುವಂಥದ್ದು. ಸಮಯವನ್ನು ವ್ಯರ್ಥ ಮಾಡಬಾರ್ದು, ಕೆಲಸ ಮಾಡಬೇಕು. ಕಾಯಕವೇ ಕೈಲಾಸ ಅನ್ನುವ ಥರ ನಾವು ದೇವರ ಮೇಲೆ ನಂಬಿಕೆ ಇಟ್ಟು ಚಿಕ್ಕ ಕೆಲಸ ದೊಡ್ಡ ಕೆಲಸ ಅನ್ನೋದು ಮುಖ್ಯ ಆಗೋದಿಲ್ಲ. ಜೀವನಕ್ಕೆ ಎಷ್ಟೋ ಜನ, ತುಂಬ ಜನ ಆ ಕೆಲಸವನ್ನು ಇಷ್ಟಪಟ್ಟು ಮಾಡ್ತಾ ಇರೋದಿಲ್ಲ, ಆದರೆ ಜೀವನಕ್ಕೆ ಆ ಒಂದು ಆಧಾರ ಬೇಕು ನಮಗೆ ಅನ್ನೋದಕ್ಕೇ ಕೆಲಸ ಮಾಡ್ತಾ ಇರ್ತಾರೆ. ತುಂಬ ಜನಕ್ಕೆ ನಮ್ಮ ಇಷ್ಟದ ಕೆಲಸ ಮಾತ್ರ ಸಿಕ್ಕಿದ್ರೆ ನಾವು ಮಾಡ್ತೀವಿ ಅಂದ್ಕೊಳ್ತಾರೆ. ಆದರೆ ನಾವು ಕೆಲಸವನ್ನು ಮಾಡ್ತಾ ಇರಬೇಕು. ಈ ಪರಿಹಾರಗಳನ್ನು ಅದ್ರ ಜೊತೆ ಮಾಡಿಕೊಂಡಾಗ ನೋಡಿ, ಅಭಿವೃದ್ಧಿ ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ಒಂದೊಂದೇ ಮೆಟ್ಲನ್ನ ಒತ್ಕೊಂಡು ಯಶಸ್ಸಿನ ಕಡೆ ನಡೆದುಕೊಂಡು ಹೋಗ್ತೀವಿ. ಅಷ್ಟು ಪೂರ್ತಿಯಾಗಿ ಈ ರ ಈ ಒಂದು ರಹಸ್ಯ ಪರಿಹಾರಗಳಲ್ಲಿ ಆ ಗುಟ್ಟು ಅನ್ನೋದಿದೆ ಸ್ನೇಹಿತರೆ. ಪಚ್ಚ ಕರ್ಪೂರಕ್ಕೆ ಅಷ್ಟೊಂದು ಶಕ್ತಿ ಅನ್ನೋದಿದೆ, ವೀಳ್ಯದೆಲೆಗೆ ಇದೆ. ಯಾಕಂದರೆ ನಾವುಗಳು ಪೂಜೆ ಮಾಡುವಂತೆ ಮಂಗಳ ಕಾರ್ಯಗಳು ಮಾಡುವಾಗ ಪ್ರತಿಯೊಂದಕ್ಕೂ ಕೂಡ ಶುಭ ಕಾರ್ಯಗಳಿಗೆ ನಾವು ವೀಳ್ಯದೆಲೆ, ಕರ್ಪೂರ ಎಲ್ಲವನ್ನೂ ತಗೊಳ್ತೀವಿ. ಆಗ ಅದನ್ನು ಯಾಕೆ ನಾವು ಅಷ್ಟು ಮುಖ್ಯವಾಗಿ ತಗೊಳ್ತೀವಿ? ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಅಲ್ವಾ? ಅದಕ್ಕೆ ನಮಗೆ ಬೇಕಾಗಿರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸಿ ಸುಖವನ್ನು ಕೇಳ್ಕೊಳ್ಳೋದಕ್ಕೆ, ನೆಮ್ಮದಿಯನ್ನು ಕೇಳ್ಕೊಳ್ಳೋದಕ್ಕೆ, ದುಡ್ಡನ್ನು ನಮ್ಮ ಕಡೆ ಸೆಳೆದುಕೊಳ್ಳೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈಸಿಯಾಗಿ ಸ್ನೇಹಿತರೆ, ನೀವು ವೀಳ್ಯದೆಲೆ ಮೇಲೆ ಸಾಧ್ಯ ಆದರೆ ಓಂ ಶ್ರೀಂ ಬ್ರಿಝಿ, ಓಂ ಶ್ರೀಂ ಬ್ರಿಝಿ ಇದನ್ನು ಬರ್ಕೊಳ್ಳಿ. ಬರೀದೇ ಇದ್ರೂ ನೀವು ಅಕಸ್ಮಾತ್ ಹೇಳ್ಕೊಳ್ಬೇಕು. ನೂರ ಎಂಟು ಬಾರಿ ಈ ಮಂತ್ರವನ್ನು ಪ್ರತಿನಿತ್ಯ ಪಠಣೆ ಮಾಡೋದ್ರಿಂದ ಇದು ನಿಜವಾಗ್ಲೂ ಒಂದು ಪವರ್ಫುಲ್ ಮನಿ ಕೋಡ್ ಅಂತಲೇ ಹೇಳ್ಬಹುದು. ನೀವು ಬೆಳಗ್ಗೆದ್ದಾಗ ಯಾವಾಗಾದರೂ ಪ್ರಾರಂಭ ಮಾಡಬಹುದು. ನಾವು ಇದನ್ನು ಹೇಳ್ಕೊಳ್ತಾ ಇದ್ದಾಗ ಏನಾಗುತ್ತೆ ಅಂದರೆ ನಮಗೆ ಆ ತುಂಬ ಆ್ಯಕ್ಟಿವ್ ಆಗಿ ನಾವು ಇರ್ತೀವಿ. ಇದನ್ನು ಮಾಡಿ ವೀಳ್ಯದೆಲೆಯ ಮೇಲೆ ಅದನ್ನು ಬರೆದುಬಿಟ್ಟು ಆ ಮಂತ್ರವನ್ನು, ಆ ಶಕ್ತಿದಾಯಕವಾದ ಒಂದು ಲಕ್ಷ್ಮೀ ದೇವಿಯ ಬೀಜ ಮಂತ್ರವನ್ನು ಬರ್ಕೊಂಡಿದ್ದೆ ಪಚ್ಚ ಕರ್ಪೂರವನ್ನು ಇಡಬೇಕು ಸ್ನೇಹಿತರೆ. ಇದನ್ನು ಪಚ್ಚ ಕರ್ಪೂರ ಇಟ್ಟುಬಿಟ್ಟು ಕೇಳ್ಕೊಳ್ಬೇಕು. ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ, ಆ ತಾಯಿ ದಾರಿಯನ್ನು ತೋರಿಸೋದಕ್ಕೆ ಕೇಳ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಮಕ್ಕಳಿಗಾಗಿರಬಹುದು, ಗಂಡಗಾಗಿರಬಹುದು, ಸಂಸಾರಕ್ಕಾಗಿರಬಹುದು. ತುಂಬ ಜನ ಹೆಣ್ಮಕ್ಳು ನಮ್ಮ ಸಂಸಾರದಲ್ಲಿ ತುಂಬ ಏರಿಳಿತಗಳಿದೆ, ತುಂಬ ಪರ್ಸ್ನಲ್ ಪ್ರಾಬ್ಲಮ್ಸ್ ಇದೆ ಅಂತ ಹೇಳುವಂಥವರು ಆರಾಮಾಗಿ ನಂಬಿಕೆಯಿಂದ ಮಾಡಿಕೊಳ್ಳಿ. ಆ ತಾಯಿ ದಾರಿ ತೋರಿಸ್ತಾಳೆ. ಯಾರಿಗೇ ಆಗಿರಬಹುದು, ಇದು ಬರೀ ಹೆಣ್ಮಕ್ಳಿಗೆ ಅಂತ ಹೇಳ್ತಾ ಇಲ್ಲ, ಎಲ್ಲ ರೀತಿಯಾದಂಥ ಪ್ರಾಬ್ಲಮ್ಸ್ ಇರುವಂಥವರು ಕೂಡ ಇದನ್ನು ಮಾಡಿಕೊಂಡ್ರೆ ಮಾತ್ರ ಎಷ್ಟು ಶಕ್ತಿದಾಯಕವಾದ ಪರಿಹಾರ ಅಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಈ ಕರ್ಪೂರ ಮತ್ತು ಪಚ್ಚ ಕರ್ಪೂರ ಇಲ್ಲ, ಸಾಧಾರಣವಾದ ಕರ್ಪೂರವನ್ನು ತಗೊಳ್ಬಹುದಾ ಅನ್ನೋ ಅಂತ ಒಂದು ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು. ದಯವಿಟ್ಟು ಸಾಧಾರಣವಾದ ಕರ್ಪೂರವನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಇದಕ್ಕೆ ಪಚ್ಚ ಕರ್ಪೂರವನ್ನು ತಗೊಳ್ಳಿ. ಯಾಕಂದರೆ ನಮಗೆ ಒಂದನೇ ತಾರೀಕು ಮಾಡಿಕೊಂಡಾಗ ಆ ತಿಂಗಳ ಪೂರ್ತಿ ನಮ್ಮಲ್ಲಿ ದುಡ್ಡು ನಿಲ್ಲೋದಕ್ಕೆ ಸಾಧ್ಯತೆ ಜಾಸ್ತಿ ಆಗುತ್ತೆ. ತದನಂತರ ಇಷ್ಟು ಮಾಡ್ಕೊಳ್ತೀರಾ, ಆ ಕರ್ಪೂರವನ್ನೇ ಎಲೆಯ ಮೇಲೆ, ವೀಳ್ಯದ ಎಲೆ ಮೇಲೆ ಇಟ್ಟಿರ್ತೀರಲ್ವ, ಆ ಕರ್ಪೂರವನ್ನೇ ತಗೊಂಡು ಆರತಿಯನ್ನು ಮಾಡಿ, ಆರತಿ ಬೆಳಗಿ ದೇವರಿಗೆ. ಆ ವೀಳ್ಯದೆಲೆಯನ್ನು ತಗೊಂಡು ಫೋಲ್ಡ್ ಮಾಡಿಬಿಟ್ಟಿದ್ದೆ ನಿಮ್ಮ ಪರ್ಸಲ್ಲಿ, ಅಥವಾ ನೀವೆಲ್ಲೂ ಹೋಗೋದಿಲ್ಲ, ನಾವು ಮನೆಯಲ್ಲೇ ಇರುವಂಥವರು ಅನ್ನೋರಾದರೆ ದೇವ್ರ ಮನೆಯಲ್ಲೇ ಇಡಿ. ಇಟ್ಬಿಟ್ಟು ಇದನ್ನು ಮಾರನೆಯ ದಿನ ಯಾರು ತುಳಿದೇ ಇರುವ ಕಡೆ ಹಾಕಬೇಕಾಗುತ್ತೆ. ಪ್ರತಿನಿತ್ಯ ಈ ಮಂತ್ರವನ್ನು ಪಠಣೆ ಮಾಡಿ ನೂರ ಎಂಟು ಬಾರಿ, ದಿನಕ್ಕೆ ನೂರ ಎಂಟು ಬಾರಿ ಹೇಳಿಕೊಂಡ್ರೆ ಬಹಳ ಚೆನ್ನಾಗಿರುತ್ತೆ. ಯಾವ ಸಮಯದಲ್ಲಿ ಹೇಳ್ಕೊಂಡ್ರೆ ನಮ್ಗೆ ಚೆನ್ನಾಗಿರುತ್ತೆ ಅನ್ನೋದು ಕೆಲವೊಬ್ಬರು ಪ್ರಶ್ನೆ ಕೂಡ ಆಗಿರುತ್ತೆ. ಬ್ರಾಹ್ಮಿ ಮುಹೂರ್ತ ಅನ್ನೋದು ತುಂಬ ಚೆನ್ನಾಗಿರುತ್ತೆ, ಸಂಧ್ಯಾಕಾಲ ಅನ್ನೋದು ಕೂಡ ಚೆನ್ನಾಗಿರುತ್ತೆ. ಇವೆರಡು ಸಮಯಗಳನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಇವೆರಡರಲ್ಲಿ ಬಹಳ ಚೆನ್ನಾಗಿ ಆ ವರ್ಕ್ ಆಗುತ್ತೆ. ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವಲ್ವ, ನಮ್ಮ ಕಾರ್ಯಗಳು ಸುಲಲಿತವಾಗಿ ಆಗೋದಕ್ಕೆ ಈ ಸಮಯಗಳು ಕೂಡ ಸಹಾಯ ಮಾಡುತ್ತೆ. ಇಷ್ಟನ್ನು ಮಾಡ್ಕೊಂಡು ನೋಡಿ ಒಂದು ಬದಲಾವಣೆ ಯಾವ ರೀತಿ ಆಗುತ್ತೆ ಅನ್ನೋದು ನಿಮಗೇನೆ ಫೀಲ್ ಆಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.